ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಈ ಕನ್ನಡ ಅಭಿಮಾನ ಅಥವಾ ಕನ್ನಡ ಓಪನ್ ಎಲೆಕ್ಟಿವ್ ತಗೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದಂತಹ ಒಂದು ತರಗತಿಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಈಗ ನೋಡಿ ಘಟಕ 4ರಲ್ಲಿ ಬರ್ತಕ್ಕಂಥ ಒಂದು ಬಿ ಜಯಶ್ರೀ ಅವರ ಆತ್ಮಚರಿತ್ರೆಯ ಒಂದು ಭಾಗವಾಗಿರ್ತಕ್ಕಂತಹ ಕಣ್ಣೇ ಮುಚ್ಚೆ ಕಾಡೇ ಗೂಡೆ, ಅದರಲ್ಲಿ ನಾಟಕವನ್ನ ಕಟ್ಟುವ ಒಂದು ಕ್ರಿಯೆ ಅವರ ಆತ್ಮಚರಿತ್ರೆಯ ಆಯ್ದ ಭಾಗವಾಗಿರ್ತಕ್ಕಂತಹ ಕಣ್ಣೇ ಮುಚ್ಚೆ ಕಾಡೆಗೂಡೆ, ಅದರಲ್ಲಿ ನಾಟಕವನ್ನ ಕಟ್ಟುವ ಕ್ರಿಯೆ ಎನ್ನುವಂತಹ ವಿಚಾರದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಆತ್ಮಚರಿತ್ರೆಯ ಬಗ್ಗೆ ನಿಮಗೆ ಸುಮಾರು 15 ಅಂಕಗಳಿಗೆ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಬಹು ಮುಖ್ಯವಾಗಿರ್ತಕ್ಕಂತಹ ತರಗತಿ ಇದು ಅಂತ ಹೇಳ್ತಾ ನೋಡಿ, ಬಿ ಜಯಶ್ರೀ ಅವರು ಇಲ್ಲಿ ಗುಬ್ಬಿ ವೀರಣ್ಣನವರ ಮೊಮ್ಮಗಳು ಅಂತ ನಾವು ಕರಿತೀವಿ. ಯಾಕಂದ್ರೆ ಬಿ ಜಯಶ್ರೀ ಅವರು ಗುಬ್ಬಿ ವೀರಣ್ಣನವರ ಮೊಮ್ಮಗಳು. ಯಾಕಂದ್ರೆ ನಾಟಕ ರತ್ನ ಗುಬ್ಬಿ ವೀರಣ್ಣ ಅಂತಾನೆ ಸುಪ್ರಸಿದ್ಧವಾಗಿರ್ತಕ್ಕಂತಹ ಮಹಾನ್ ವ್ಯಕ್ತಿ ಅವರ ಮೊಮ್ಮಗಳು ಅಂತಕ್ಕಂಥದ್ದು. ಹಾಗೇನೆ 2010ರಲ್ಲಿ ಅವರು ರಾಜ್ಯಸಭೆಗೆ ನಾಮನಿರ್ದೇಶನವಾಗಿ ಆಯ್ಕೆಗೊಂಡಿರ್ತಾರೆ. ಇನ್ನೊಂದ್ ಕಡೆ ಇಲ್ಲಿ 2013ರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿರುತ್ತದೆ. ಹೀಗೆ ಬಿ ಜಯಶ್ರೀ ಅವರು ಕನ್ನಡದ ಇಲ್ಲಿ ಅಪರೂಪದ ಕಲಾವಿದೆ, ಅದ್ಭುತ ಹಾಡುಗಾರ್ತಿ, ನಾಟಕ, ಸಿನಿಮಾ ಅವರ ನೆಲೆಗಳು, ಹಾಗೇನೆ ರಾಜ್ಯಸಭೆಯ ಸದಸ್ಯರಾಗಿಯೂ ಕೂಡ ಇರ್ತಾರೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಅವರ ಕೊಡುಗೆ ಅಪಾರವಾದದ್ದು. ಸ್ತ್ರೀ ದೃಷ್ಟಿಕೋನದಿಂದ ರಂಗಭೂಮಿ, ನಾಟಕ, ಸೃಜನಶೀಲತೆ, ಕ್ರಿಯಾಶೀಲತೆಗಳನ್ನ ರೂಪಿಸಿರುವ ಈ ಭಾಗದ ಒಂದು ವೈಶಿಷ್ಟ್ಯವಾಗಿದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಅದ್ಭುತ ಪ್ರತಿಭಾವಂತೆ ಅವರು ಅಂತಕ್ಕಂಥದ್ದು. ಹಾಗೇನೆ ಒಂದೊಂದೇ ವಿಚಾರಗಳನ್ನ ಈಗ ನೋಡ್ತಾ ಹೋಗೋಣ. ಏನ್ ಹೇಳ್ತಾ ಇದೆ ಕಣ್ಣೇ ಮುಚ್ಚೆ ಕಾಡೆಗೂಡೆ ನಾಟಕವನ್ನ ಕಟ್ಟುವ ಇಲ್ಲಿ ಒಂದು ಕ್ರಿಯೆ, ಹೇಗೆ ನಾಟಕವನ್ನ ಕಟ್ತಾ ಇದ್ರು, ಹೇಗೆ ನಾಟಕವನ್ನ ಇಲ್ಲಿ ಅಭಿನಯಿಸ್ತಾ ಇದ್ರು ಅನ್ನೋದನ್ನ ನಾವು ಗಮನಿಸೋಣ ಈ ತರಗತಿಯಲ್ಲಿ. ನೋಡಿ, ಇವರು ಮೊದಲು ಒಂದು ನಾಟಕವನ್ನ ಇಲ್ಲಿ ನಿರ್ದೇಶನ ಮಾಡ್ತಾರೆ, ಡೈರೆಕ್ಟ್ ಮಾಡ್ತಾರೆ. ಯಾವ್ದಪ್ಪ ಅಂದ್ರೆ ಘಾಸಿರಾಮ್ ಕೊತ್ವಾಲ್ ಅನ್ನುವಂತಹ ಒಂದು ನಾಟಕವನ್ನ ಅವರು ನಿರ್ದೇಶನ ಮಾಡಿದಂತಹ ಸಂದರ್ಭದಲ್ಲಿ ಆ ನಾಟಕ ಎಲ್ಲೋ ಒಂದ್ ಕಡೆ ಸೋಲುತ್ತೆ, ಅಥವಾ ಅವರೇ ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ತೋಪ್ ಕಾಣ್ತು ಆ ನಾಟಕ ಅಂತಕ್ಕಂಥದ್ದು. ಅದೆಲ್ಲ ಆದ್ಮೇಲೆ ಅದಷ್ಟು ಅದು ಸಮಾಧಾನ ಕೊಡಲಿಲ್ಲ ಆ ನಾಟಕ ಅನ್ನೋದ್ರ ಬಗ್ಗೆ ಹೇಳ್ತಾ ಕೊನೆಗೆ ಇವರು ಮತ್ತೆ ಇನ್ನು ಬಂದು ನಾಟಕವನ್ನ ಕಟ್ಟುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಕರಿಮಾಯಿ ನಾಟಕದಲ್ಲಿ ಗೌಡನ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ. ಅದು ನಮ್ಮ ತಂಡಗಳು ನಾಟಕದಲ್ಲಿ ಅಭಿನಯಿಸೋದು ಅಂದರೆ ಬಹಳ ಇಷ್ಟವಾಗುವುದಕ್ಕೆ ಕಾರಣ ನಾವು ಮುಕ್ತವಾಗಿ ಚರ್ಚಿಸುತ್ತಿದ್ದೆವು. ಈಗ ಕರಿಮಾಯಿ ನಾಟಕವನ್ನ ಮಾಡಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂತಹ ಪರ್ಫೆಕ್ಟ್ ರಿಹರ್ಸಲ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಎಲ್ಲವೂ ಶಿಸ್ತುಬದ್ಧವಾಗಿ ಬಟ್ಟೆ ಬರೆ ಇವೆಲ್ಲವನ್ನು ಇಟ್ಕೋಬೇಕು ಅಂತಕ್ಕಂಥದ್ದು. ಹಾಗೇನೆ ಈ ಅಲಂಕಾರವನ್ನ ತುಂಬುವಂತಹ ಒಂದು ಪೆಟ್ಟಿಗೆನೂ ಕೂಡ ಅಲ್ಲಿ ಅವ್ರ ಹತ್ರ ಇತ್ತು ಅಂತಕ್ಕಂಥದ್ದು, ಆ ಒಂದು ತಂಡದ ಹತ್ತಿರ ಅಂತಕ್ಕಂಥದ್ದು. ಹಾಗೇನೆ ನಾಟಕ ಮುಗಿದ ನಂತರ ಏನ್ ಮಾಡ್ತಾ ಇದ್ರು, ಎಲ್ಲಾ ಬಟ್ಟೆಗಳನ್ನ ಸ್ವಚ್ಛವಾಗಿ ಆ ಪೆಟ್ಟಿಗೆಯಲ್ಲಿಟ್ಟು ಹಾಗೆ ಮುಂದಿನ ನಾಟಕಕ್ಕೆ ಗಂಜಿ ಮಾಡಿರ್ತಕ್ಕಂತಹ ಇಸ್ತ್ರಿ ಹಾಕಿ ಆ ಒಂದು ಬಟ್ಟೆಯನ್ನ ರೆಡಿ ಮಾಡ್ತಕ್ಕಂಥದ್ದು ಮುಂದಿನ ಶೋಗೆ, ಹೀಗೆಲ್ಲವೂ ಕೂಡ ನಡೀತಾ ಇತ್ತು. ಒಂದ್ ಕಡೆ ಈ ಸ್ಪಂದನ ಇವರ ಒಂದು ತಂಡದ ಹೆಸರೇನಪ್ಪಾ ಅಂತಂದ್ರೆ, ಇವರ ನಾಟಕದ ಒಂದು ತಂಡದ ಹೆಸರು ಸ್ಪಂದನ ಅಂತ. ಇಲ್ಲೇನಾಗ್ತಾ ಇದೆ, ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗೆ ಅನ್ನುವಂತಹ ಒಂದು ನಾಟಕ. ಆ ನಾಟಕವನ್ನ ಇಲ್ಲಿ ಜಿ.ವಿ. ಶಿವಾನಂದ ಅವರು ನಿರ್ದೇಶಿಸಿದಾಗ ಸತ್ಯ ಮತ್ತೆ ಇಲ್ಲಿ ಇವರು ಯಾರಪ್ಪ ಅಂದ್ರೆ ಬಿ. ಜಯಶ್ರೀ ಅವರು ಕೂಡ ಅಲ್ಲಿ ಆ ನಾಟಕದಲ್ಲಿ ಅಭಿನಯಿಸಿದ್ರು ಅಂತಕ್ಕಂತಹ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಅದು ಎಲ್ಲ ಒಂದ್ ಕಡೆ ಅದು ಅನುವಾದ ನಾಟಕವಾಗಿರ್ತದೆ, ಬೇರೆ ಭಾಷೆಯಿಂದ ಬಂದಿರತಕ್ಕಂತಹ ಒಂದು, ಅದು ಹಿಂದಿ ಇಲ್ಲಿ ನಾಟಕಕಾರರಾಗಿರ್ತಕ್ಕಂತಹ ಸುರೇಂದ್ರ ವರ್ಮಾ ಅವರು ಸೂರ್ಯ ಕೆ ಅಂತಿಮ್ ಕಿರಣ್ ಸೆ ಪೆಹಲೆ ಕಿರಣ್ ತಕ್ ಅನ್ನುವಂತಹ ಅದನ್ನ ಕನ್ನಡಕ್ಕೆ ರೂಪಾಂತರವನ್ನ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಟ್ಕೋಬಹುದು. ಅಲ್ಲಿ ಸಿದ್ಧಲಿಂಗ ಪಟ್ಟಣ್ಣ ಶೆಟ್ಟಿ ಅಂತಕ್ಕಂಥವ್ರು ಈ ಒಂದು ನಾಟಕವನ್ನ ಕನ್ನಡಕ್ಕೆ ಅನುವಾದ ಮಾಡಿ ಅದರನ್ನ ನಿರ್ದೇಶನ ಮಾಡಿರ್ತಕ್ಕಂಥದ್ದು. ಆ ನಾಟಕವನ್ನ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಬೆದರಿಕೆ ಪತ್ರ ಬರುತ್ತೆ. ಸತ್ಯ ಅವರಿಗೆ ಒಂದು ಬೆದರಿಕೆಯ ಒಂದು ಪತ್ರ ಬರುತ್ತೆ. ಏನು ಆ ಪತ್ರ, ಅದನ್ನ ನೋಡಿ ಒಂದ್ ಕಡೆ ಇಲ್ಲಿ ಸಂತೋಷ, ಇನ್ನೊಂದ್ ಕಡೆ ಯಾರು ಬರ್ದಿರ್ತಕ್ಕಂಥದ್ದು ಅಂತ ಒಂದು ಕುತೂಹಲ ಕೂಡ ಇಲ್ಲಿ ಉಂಟಾಗುತ್ತೆ. ಆಗಿನ ಈಗಿನ ಕಾಲ ತರ ಪಿಸ್ತೂಲು ದೊಣ್ಣೆ ಈ ತರದ ಬೆದರಿಕೆ ಅಲ್ಲ, ಪತ್ರಗಳ ಮೂಲಕ ಬೆದರಿಕೆ. ಏನಿತ್ತು ಆ ಬೆದರಿಕೆ ಪತ್ರದಲ್ಲಿ ಅಂತ ನಾವು ನೋಡೋದಾದ್ರೆ, ನೋಡು, ನೀನು ಶೋ ಮಾಡ್ತಿರ್ತಕ್ಕಂಥದ್ದು ಜಯಶ್ರೀ ಅವರೊಂದಿಗೆ ನೀನು ನಟಿಸುತ್ತಿದ್ದೀ, ಸರಿಯಾಗಿ ಅಭಿನಯಿಸಿದರೆ ಒಳ್ಳೆಯದು ಅಂತ ಸತ್ಯ ಅವರಿಗೆ, ಅವರ ಜೊತೆಯಲ್ಲಿ ನಟನೆ ಮಾಡ್ತಕ್ಕಂತಹ ಸತ್ಯ ಅವರಿಗೆ ಪತ್ರದಲ್ಲಿ ಈ ರೀತಿ ವಿಷಯ ಇತ್ತು. ನೀನು ನಟಿಸ್ತಾ ಇರ್ತಕ್ಕಂಥದ್ದು ಜಯಶ್ರೀ ಅವರ ಜೊತೆ, ಏನಾದರೂ ಶೋ ಸಮಯದಲ್ಲಿ ನಿನ್ನ ದೆಸೆಯಿಂದ ಅವರ ಪಾತ್ರ ಹಾಳಾದರೆ ವಿಚಾರಿಸಿಕೊಳ್ಳುತ್ತೇವೆ ಅದನ್ನ ಅಂತ ಆ ಒಂದು ಬೆದರಿಕೆಯ ಪತ್ರದಲ್ಲಿ ಇತ್ತು ಅಂತಕ್ಕಂಥದ್ದನ್ನ ಇಲ್ಲಿ ಗಮನಿಸ್ತಾ ಇರ್ಬೋದು. ಇದನ್ನೆಲ್ಲ ಒಂದ್ ರೀತಿಯಲ್ಲಿ ಹೌದಾ, ಯಾರು ಇಷ್ಟ ಅಂತಹ, ಯಾರಿಂತಹ ಕಲಾ ಆರಾಧಕರು, ಯಾರು ಈ ರೀತಿ ಪತ್ರವನ್ನ ಬರೆದಿದ್ದಾರೆ, ಯಾರು ಈ ಸೃಜನಶೀಲತೆಯ ಬೆದರಿಕೆಯನ್ನ ಹಾಕಿರ್ತಕ್ಕಂಥವ್ರು ಅಂತ ಇಲ್ಲಿ ಜಯಶ್ರೀ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಸುಮಾರು 70, 80ರ, 90ರ ದಶಕ ಕನ್ನಡ ರಂಗಭೂಮಿಯ ಪರ್ವಕಾಲ ಅದು. ಸುಮಾರು 8-10 ನಾಟಕಗಳು ಸೃಷ್ಟಿಯಾಗ್ತವೆ ಆ ಸಂದರ್ಭದಲ್ಲಿ. ಎಂತೆಂತಹ ದಿಗ್ಗಜರು ಅನಿಸಿಕೊಂಡಿರ್ತಕ್ಕಂತಹ ನಿರ್ದೇಶಕರು, ಕಲಾವಿದರು, ತಯಾರಕರು ಬಹಳ ಉತ್ಕೃಷ್ಟ ಒಂದು ರಂಗ ಚಳುವಳಿ ಅಂತಾನೆ ಆ ಚಳುವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ನಮ್ಮ ನಾಟಕಗಳಿಗೆ ಅವುಗಳ ಯಶಸ್ಸಿಗೆ ನಾವು ಮಾತ್ರ ಕಾರಣವಲ್ಲ ಎಂದುಕೊಂಡ್ರೆ ಅದಕ್ಕಿಂತ ಸಂಕುಚಿತ ಆಲೋಚನೆ ಇನ್ನೊಂದಿಲ್ಲ. ಹಾಗಾಗಿ ನಾವು ನಾಟಕಗಳನ್ನ ತರುತ್ತಿದ್ದೆವು, ಕಲಾವಿದರು ಸೇರ್ತಾ ಇದ್ರು, ಹಾಗೆಯೇ ನಮಗೆ ರಿಹರ್ಸಲ್ಗೆ ಕೆಲವೊಂದು ಮಹನೀಯರು ಜಾಗಗಳನ್ನ ಕೊಡ್ತಾ ಇದ್ರು. ಪೋರ್ಟ್ ಹೈಸ್ಕೂಲ್ ಆಗಿರ್ಬೋದು, ನ್ಯಾಷನಲ್ ಹೈಸ್ಕೂಲ್ ಆಗಿರ್ಬೋದು, ಮಕ್ಕಳ ಕೂಟ, ಇಲ್ಲೆಲ್ಲ ನಾಟಕವನ್ನ ಮಾಡೋದಕ್ಕೆ, ರಿಹರ್ಸಲ್ ಮಾಡೋದಕ್ಕೆ ಇಲ್ಲಿ ಜಾಗಗಳನ್ನ ಕೊಡ್ತಾ ಇದ್ರು ಆಗಿನ ಕಾಲಘಟ್ಟದಲ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರೆ. ಹಾಗನೇ ಬೆಂಗಳೂರಿನ ಬಸವನಗುಡಿ ಸೂಕ್ತವಾದ ಸ್ಥಳ, ಅದೊಂದ್ ರೀತಿ ಸೆಂಟ್ರಲ್ ಪ್ಲೇಸ್ ಅಂತ ಹೇಳಿ ಅಲ್ಲಿ ರಿಹರ್ಸಲ್ ನಡೀತಾ ಇತ್ತು. ಹಾಗೇನೆ ಪೋರ್ಟ್ ಹೈಸ್ಕೂಲ್, ಮಕ್ಕಳ ಕೂಟ, ನ್ಯಾಷನಲ್ ಹೈಸ್ಕೂಲ್, ಈ ಕಡೆ ಬೇರೆ ಬೇರೆ ಕಡೆ ಇಲ್ಲಿ ನಾಟಕಗಳನ್ನ ಮಾಡ್ತಾ ನಾಟಕದ ರಿಹರ್ಸಲ್ ಕೂಡ ಮಾಡ್ತಾ ಇದ್ರು. ಹಾಗೇನೆ ಈಗ ಕರಿಮಾಯಿ ನಾಟಕ ದೆಹಲಿ ಸಂಗೀತ ಅಕಾಡೆಮಿಯವರೆಗೆ ಬಹಳ ಹಿಡಿಸಿತ್ತು. ಈಗ ದೆಹಲಿಯ ಸಂಗೀತ ಅಕಾಡೆಮಿಯವರು ಈ ಒಂದು ನಾಟಕವನ್ನ ಮೆಚ್ಕೊಂಡಿರ್ತಾರೆ. ಯಾವುದು? ಕರಿಮಾಯಿ, ಚಂದ್ರಶೇಖರ ಕಂಬಾರರ ಒಂದು ನಾಟಕ ಅದು ಕರಿಮಾಯಿ ಅಂತಕ್ಕಂಥದ್ದು. ಆ ನಾಟಕವನ್ನ ಇವರು ಅಭಿನಯ ಮಾಡ್ತಾ ಇರ್ತಕ್ಕಂಥ ಆ ಸಂದರ್ಭದಲ್ಲಿ ಅದು ತುಂಬಾ ದೆಹಲಿಯ ಸಂಗೀತ ಅಕಾಡೆಮಿ ತುಂಬಾ ಬಹಳ ಹಿಡಿಸಿತ್ತು, ಅವ್ರು ಮೆಚ್ಕೊಂಡಿದ್ರು ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದು ಯಂಗ್ ಡೈರೆಕ್ಟರ್ ಫೆಸ್ಟಿವಲ್ಗೆ ಅರ್ಜಿ ಹಾಕಿಕೊಳ್ಳಿ ಎಂದು ಅಂಚೆಯ ಮೂಲಕ ಅವ್ರಿಗೊಂದು ದೆಹಲಿಯಿಂದ ಪತ್ರ ಬಂದಿರುತ್ತೆ. ಅದಕ್ಕೆ ಇಲ್ಲಿ ಅವರ ಜಯಶ್ರೀ ಅವರ ಇಲ್ಲಿ ಪತ್ನಿ, ಇಲ್ಲಿ ಪತಿಯಾಗಿರ್ತಕ್ಕಂಥ ಆನಂದ್ ರವರು, ಬಿ ಜಯಶ್ರೀ ಅವರ ಪತ್ನಿ ಇಲ್ಲ ಪತಿ ಹೆಸರು ಅಥವಾ ಗಂಡನ ಹೆಸರು ಆನಂದ್ ಅವರು ದೆಹಲಿಯಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ಬೆಂಗಳೂರಿಗೆ ಬಂದು ಹೋಗೋದಕ್ಕೆ ಆಗ್ತಾ ಇರಲ್ಲ. ಆಗ ಅವರು ಸರಿ ನಾನು ಇದನ್ನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳ್ತಕ್ಕಂಥದ್ದು.
ಈಗ ಏನಾದ್ರೂ ಮಾಡಿ ನಾವು ಸಂಗೀತ ಅಕಾಡೆಮಿಗೆ ಇನ್ನೊಂದು ನಾಟಕವನ್ನ ತಯಾರು ಮಾಡಬೇಕು. ಈಗ ಕರಿಮಾಯಿ ನಾಟಕ ಇದೆ, ಆದ್ರೆ ಅಲ್ಲಿ ಹೋಗ್ತಾ ಇದೀವಿ ಅಂತಂದ್ರೆ ನಾವು ಇನ್ನೊಂದು ನಾಟಕವನ್ನ ಕಟ್ಟಬೇಕು, ಇನ್ನೊಂದು ಅಭಿನಯವನ್ನ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಕಂಬಾರರ ಇಲ್ಲಿ ಒಂದ್ ಕಡೆ ಈ ವಿಷಯವನ್ನಾಗಿ ಭೇಟಿ ಮಾಡಿದಾಗ ಒಂದು ಸಬ್ಜೆಕ್ಟ್ ಮಾಡಿ, ಅಂದ್ರೆ ಒಂದ್ ರೀತಿಯಲ್ಲಿ ಯಾವುದು ಅನೇಕ ನಾಟಕಗಳಿಗೆ ಒಂದು ಸಜೆಸ್ಟ್ ಮಾಡಿದ್ರು. ಅದನ್ನ ಕೇಳಿದ ಮೇಲೆ ಇಲ್ಲಿ ಲಕ್ಷಪತಿ ರಾಜನ ಕತೆ, ಲಕ್ಷಪತಿ ರಾಜನ ಕತೆ ಅಂತ ಇಲ್ಲಿ ಲಕ್ಷಾಪತಿ ರಾಜನ ಕಥೆಯನ್ನ ಇವರು ಫೈನಲ್ ಮಾಡ್ತಾರೆ. ಓ, ಇದ್ರ ಬಗ್ಗೆ ನಾವೀಗ ನಾಟಕವನ್ನ ಮಾಡ್ಬೇಕು, ಯಾವುದು ಲಕ್ಷಪತಿ ನಾಟಕ ಇಲ್ಲಿ ರಾಜನ ಬಗ್ಗೆ. ಸರಿ, ಒಂದು ಕಾಂಟ್ರಾಕ್ಟರ್ ಅದರಲ್ಲಿ ಈ ಲಕ್ಷಪತಿ ರಾಜನ ಕತೆ ಹೇಳುವವರ ಜಾಗಕ್ಕೆ ಹೋದ್ರೆ, ಯಾಕೆಂದ್ರೆ ಈ ಕಥೆಯನ್ನ ಹೇಳ್ತಕ್ಕಂತಹ ಕೆಲವರು ಇರ್ತಾರೆ, ಆ ಕೆಲವರು ಜೋಗಿಗಳಿರ್ತಾರೆ, ಅವ್ರ ಹತ್ರ ಇವರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಜೋಗಿಯರ ಆಟ, ಕಿಂದರ ಜೋಗಿಗಳು ಈ ಒಂದು ನಾಟಕ, ಈ ಒಂದು ಕಥೆಯನ್ನ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಆ ಕಥೆಯನ್ನ ನಾಟಕ ರೂಪಕ್ಕೆ ತರ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದ್ ರೀತಿ ನಾಟಕಕ್ಕೆ ಕಟ್ಟುವಂತಹ ಕ್ರಿಯೆ ಅದ್ಭುತವಾಗಿರ್ತಕ್ಕಂಥದ್ದು. ಸರಿ, ಈ ಕಿಂದರ ಜೋಗಿಗಳು ಅಲ್ಲಿ ನಾಟಕವನ್ನ ಅಲ್ಲಿ ಅಭಿನಯಿಸ್ತಾ ಇರ್ತಕ್ಕಂತಹ ಜಾಗಕ್ಕೆ ಹೋಗ್ತಕ್ಕಂಥದ್ದು. ಅಲ್ಲಿ ನನ್ನ ಈ ಲಕ್ಷಪತಿಯನ್ನ ಕಿಂದರ ಜೋಗಿಯರ ಆಟ ನಿರ್ಧರಿಸಲು, ಹಾಗೇನೆ ಫಾರ್ಮಲ್ ಆಗಿ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ನಾಟಕ ನಡೀತಾ ಇತ್ತು. ಅಲ್ಲಿ ಒಂದು ಅರಳಿ ಮರ, ಅದರ ಕೆಳಗೆ ರಾಜ ನಿಂತು ಕತೆ ಹೇಳುತ್ತಿರುವುದು, ಹಾಗೇನೆ ಗೊಂದಲಿಗರು ಮರಕ್ಕೆ ಮುಂದೆ ಚಿಕ್ಕ ಚಿಕ್ಕ ತ್ರಿಶೂಲಗಳು, ಹಬ್ಬ, ಇಡೀ ದೃಶ್ಯವೇ ಒಂದ್ ರೀತಿ ಥಿಯೇಟಿಕಲ್ ಆಗಿತ್ತು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ, ಅಂತೂ ಇಂತೂ ಕೆಲವರು ಫೋಟೋವನ್ನು ತೆಗಿತಾ ಇದ್ರು, ಕೆಲವರು ಸ್ಕ್ರಿಪ್ಟ್ ಅನ್ನ ಬರೀತಾ ಇದ್ರು, ಅವ್ರು ಏನು ಯಾವ ವಿಚಾರವನ್ನ ಹೇಳ್ತಾ ಇದ್ರು ಅಂತಕ್ಕಂಥದ್ದು. ಅಲ್ಲಿ ಒಂದ್ ರೀತಿಲಿ ಡಾಕ್ಯುಮೆಂಟಿಯನ್ನ ಮಾಡ್ಕೊಂಡು ಇವರು ಸೀದಾ ಏಕೆ ಶಿವ ಕುಂಟು ಕುದುರೆಯನ್ನ ಅಥವಾ ಮರಿ ಕುದುರೆಯನ್ನ ಹೇರಿ ಬರುತ್ತಾನೆ, ಅವನ ವಾಹನ ಬಸವ ಇಲ್ಲಿ ಅಲ್ಲವೇ, ಈ ತರದ ಅಲ್ಲಿ ಆ ಕಿಂದರ ಜೋಗಿಗಳು ಮಾಡ್ತಾ ಇರ್ತಕ್ಕಂಥ ನಾಟಕದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಶಿವ ಕುದುರೆಯ ಮೇಲೆ ಹೋಗ್ತಾ ಇರ್ತಕ್ಕಂತಹದನ್ನ ತೋರಿಸ್ತಾ ಇದ್ರು. ಅದಕ್ಕೆ ಯಾಕೆ ಶಿವ ಕುದುರೆಯ ಮೇಲೆ ಹೋಗ್ತಾ ಇದ್ದಾನೆ ಇಲ್ಲಿ ಅಂತ ಅವ್ರು ಕೇಳಿದಾಗ, ಅಯ್ಯೋ ಅವ ಶಿವ ಅಲ್ಲವೇನವ್ವ, ಅವನು ಯಾವುದರ ಮೇಲಾದರೂ ಬರಬಹುದು ಅಂತ ಒಂದ್ ರೀತಿಯಲ್ಲಿ ತಮಾಷೆಯನ್ನ ಮಾಡ್ತಕ್ಕಂತಹ ಅಲ್ಲಿರ್ತಕ್ಕಂತಹ ಕಿಂದರ ಜೋಗಿಗಳು. ಇಷ್ಟೆಲ್ಲ ಆದ್ಮೇಲೆ ಸಂಗಣ್ಣನವರ ಮನೆಗೆ ವಾಪಸ್ಸಾದವು. ಯಾಕೆಂದ್ರೆ ಇಲ್ಲಿ ಒಂದು ವಿಚಾರವನ್ನ ಕೊಟ್ಟಿದ್ದಾರೆ, ಕನ್ನಡದಲ್ಲಿ ಇರ್ತಕ್ಕಂಥದನ್ನ ಇಂಗ್ಲಿಷಿಗೆ ತರ್ಜುಮೆ ಮಾಡಿ ಕೊಡಿ ಅಂತಕ್ಕಂಥದ್ದು. ಅವರು ಸರಿ ಆಯ್ತು ಅಂತ ಒಪ್ಕೊಂಡಿರ್ತಾರೆ ಈ ಕತೆಗೆ. ಇವ್ರೇನ್ ಮಾಡ್ತಾರೆ, ಈಗ ಏನಾದ್ರೂ ಮಾಡಿ ನಾವು ಈ ಒಂದು ಕಥೆಯನ್ನ ಈಗ ಕಲೀಲೇಬೇಕು, ಈ ಒಂದು ನಾಟಕವನ್ನ ಮಾಡ್ಲೇಬೇಕು, ಲಕ್ಷಪತಿ ರಾಜನ ಕತೆ ಅಂತ ಹೊರಡ್ತಾರೆ. ಸರಿ, ಇಡೀ ಕಥೆಯಲ್ಲಿ ಆಹಾ ಓಹೋ ಅನ್ನುವಂತಹ ಒಂದು ಉದ್ಗಾರಗಳು. ಇಷ್ಟೆಲ್ಲ ಆದ್ಮೇಲೆ ಬೆಂಗಳೂರಿಗೆ ಬಂದ್ರು. ಅಲ್ಲೂ ಕೂಡ ಲಕ್ಷಾಧಿಪತಿ ರಾಜನ ಇಲ್ಲಿ ಆ ಕಥೆಯ ಮೇಲೆ ಕಂಬಾರರು ಬರೆದಿರ್ತಕ್ಕಂತಹ ಕೆಲವೊಂದು ಪುಸ್ತಕಗಳು ಸಿಕ್ತು. ಆ ಕಥೆಯನ್ನ ತೆಗೆದುಕೊಂಡು ಇವ್ರು ಏನ್ ಮಾಡಿದ್ರು, ನಿಸರ್ಗ ಪ್ರಿಯ ಅದ್ರ ಮೇಲೆ ಸ್ವಲ್ಪ ವಿಚಾರಗಳನ್ನ ತಿಳಿದು ನಾಟಕಕ್ಕೆ ಯಾವ ಯಾವ ಸೀಕ್ವೆನ್ಸ್ಗಳು ಬೇಕು, ಹಾಡುಗಳು ಬೇಕು, ಸ್ಕ್ರಿಪ್ಟ್ ಬೇಕು, ಎಲ್ಲವೂ ಕೂಡ ನೋಟ್ಸ್ ಅಲ್ಲಿ ಎಲ್ಲವೂ ರೆಡಿ ಮಾಡ್ಕೊಂಡ್ರು. ಸರಿ, ಇಷ್ಟೆಲ್ಲ ಆದ್ಮೇಲೆ ನಾಟಕ ಅಂದರೆ ನೋಡಿ, ನಾಟಕ ಅಂದ್ರೇನೆ ದೃಶ್ಯ ಮಾಧ್ಯಮ ಅಂತ, ನೋಡುವಂತಹದ್ದು. ಹಾಗಾಗಿ ನಾಟಕ ಮಾಡಲು 8 ದಿವಸ ಉಳಿದಿದೆ. ಯಾವುದು? ಲಕ್ಷಪತಿ ರಾಜನ ನಾಟಕವನ್ನ ಮಾಡೋದಕ್ಕೆ 8 ದಿವಸ ಇದೆ. ಇಲ್ಲಿ ಕೀಲು ಕುದುರೆ, ಯಕ್ಷಗಾನ, ಹಾಗೇನೆ ಯವನಿಕಾ ಕಂಪನಿಯ ರೋಲಿಂಗ್ ಪರದೆ ಟೆಕ್ನಿಷಿಯನ್ ಬಳಸಿ ಅರಳಿ ಮರ, ತೈಮನ್ನ ಮತ್ತೆ ಹೆಜ್ಜೆಗಳು, ಗುಜರಾತಿನ ತಾಳ ಇತ್ಯಾದಿ ಜನಪದೀಯ ಅಂಶಗಳ ಕಲೆಯ ರಿಹರ್ಸಲ್ ಅಲ್ಲಿ ಆರಂಭವನ್ನ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇನ್ನು 8 ದಿವಸಗಳಿವೆ. ಈಗ ಕಥೆಯನ್ನ ಎಲ್ಲ ತಯಾರು ಮಾಡಿದ್ದಾರೆ, ಅದನ್ನ ನಾಟಕ ರೂಪಕ್ಕೆ ತರಬೇಕಾಗಿದೆ. ಅದಕ್ಕೆ ಯಕ್ಷಗಾಗಲಿ ಕುದುರೆ, ಕೀಲು ಕುದುರೆ ಆಗಿರ್ಬೋದು, ಯಕ್ಷಗಾನ, ಯವನಿಕೆ, ಅಥವಾ ಇಲ್ಲಿ ಕೆಲವೊಂದು ಟೆಕ್ನಿಕ್, ಇನ್ನೊಂದ್ ಕಡೆ ಅರಳಿ ಮರ, ಈ ಎಲ್ಲಾ ವಿಚಾರಗಳನ್ನ ಅಲ್ಲಿ ತಯಾರು ಮಾಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಅಂತೂ ಇಂತೂ ಲಕ್ಷಪತಿಗೆ ಇನ್ಯಾವ ಯಾವ ಮಾರ್ಪಾಡು ಬೇಕು ಅಂದ್ರೆ ಲಕ್ಷಪತಿ ನಾಟಕಕ್ಕೆ ಏನೇನು ಬದಲಾವಣೆಗಳು ಬೇಕೋ ಅದನ್ನೆಲ್ಲವನ್ನ ಮಾಡ್ಕೊಡ್ತಾ ಜನಪದದ ಯಾವ ಅಂಶಗಳು ಸೇರಿದರೆ ಅವನ ಕತೆ ಪ್ರೇಕ್ಷಕರನ್ನ ಹಿಡಿದಿಡುವಷ್ಟು ರಂಜನೀಯವಾದೀತು ಅಂತ ಇವರು ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ನಾಟಕ ಗೆಲ್ತು ಅಂತ ಅಂದ್ರೆ ಪ್ರೇಕ್ಷಕರ ಮನಸ್ಸನ್ನ ಹಿಡಿದಿಡುವಂತಹ ಒಂದು ಸಾಹಸವನ್ನ ಮಾಡ್ಬೇಕು. ಯಾಕೆಂದ್ರೆ ಆ ಪ್ರೇಕ್ಷಕ ಒಪ್ಕೊಂಡ್ರೆ ಆ ನಾಟಕ ಗೆಲ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಹೇಳಿ ಅವರು ಆ ಪ್ರೇಕ್ಷಕನಿಗೆ ಆ ಇಡೀ ಅವನ ಗಮನವನ್ನ ಸೆಳೆಯುವಂತದ್ದಾಗಿರ್ಬೇಕು. ಆ ರೀತಿ ಒಂದು ಸ್ಕ್ರಿಪ್ಟ್ ಅನ್ನ ತಯಾರು ಮಾಡ್ತಾರೆ. ಆಗ ಕಾಕತಾಳೀಯವೆಂಬಂತೆ ಅಲ್ಲಿ ಕಾರಂತರು ಕೂಡ ಸಿಗ್ತಾರೆ. ಅವರು ಕೂಡ ಓ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಕ್ಕಂಥದ್ದು. ಕಾರಂತರು ಏನೇನೋ ಆಗ ಕಾರಂತರನ್ನ ಈ ಒಂದು ಇಲ್ಲಿ ಲಕ್ಷಪತಿ ನಾಟಕವನ್ನ ಮಾಡ್ತಾ ಇದೀವಂತಹ ಜಯಶ್ರೀ ಅವ್ರು ಕೇಳಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಏನೇನ್ ಸಿಗುತ್ತೋ ನೀನ್ ಏನೇನ್ ಅನ್ಸುತ್ತೋ ಅದನ್ನೆಲ್ಲ ಸೇರಿಸ್ತಾ ಹೋಗು, ಅದೇ ಒಂದು ಫಾರ್ಮ್ ತೆಗೆದುಕೊಳ್ಳುತ್ತೆ ಅಂದ್ರು. ಅಲ್ಲಿಗೆ ಇಲ್ಲಿ ಬಿ ಜಯಶ್ರೀ ಅವರಿಗೆ ಇನ್ನೂ ಆತ್ಮವಿಶ್ವಾಸ ಜಾಸ್ತಿ ಆಯ್ತು. ಯಾಕೆಂದ್ರೆ ಇಂತಹ ಮಹಾನ್ ವ್ಯಕ್ತಿ ಅನೇಕ ನಾಟಕಗಳನ್ನ ಕಾದಂಬರಿಗಳನ್ನ ಬರೆದಿರ್ತಕ್ಕಂಥ ಕಾರಂತರು ಈ ರೀತಿ ಹೇಳಿದ್ಮೇಲೆ ಈ ನಾಟಕ ಹೌದು ಏನೇನ್ ಸಿಗುತ್ತೆ ನೋಡಿ, ಏನೇನ್ ಸರಿ ಅನ್ಸುತ್ತೋ ಅದನ್ನೆಲ್ಲ ಸೇರ್ಸೋಗು, ಅದೇ ಸರೋಗುತ್ತೆ, ನಾಟಕ ಅದ್ಭುತವಾಗಿ ಮೂಡ್ಬರುತ್ತೆ ಅಂತ ಹೇಳ್ತಾ ಹೋದ್ರು.
ಇಷ್ಟೆಲ್ಲ ಆದ್ಮೇಲೆ ಈಗ ನಾಟಕ ಅಷ್ಟರಲ್ಲಿ ಸಂಗೀತ ಅಕಾಡೆಮಿಯಿಂದ ಅಪ್ಲಿಕೇಶನ್ ಕವರಿಂಗ್ ಲೆಟರ್ ಅನ್ನ ಕಳಿಸಬೇಕಾಗಿತ್ತು. ಇವರು ನಾಟಕಕ್ಕೆ ನಾವು ಬರ್ತೀವಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಅನ್ನ ಕಳಿಸ್ಬೇಕಾಗಿತ್ತು. ಆಗ ಒಂದು ಟ್ರಂಕ್ ಕಾಲ್ ಮುಖಾಂತರ ಮಾತನಾಡಿಸಿ ಸಂಗೀತ ನಾಟಕ ಮಂಡಳಿಗೆ ಒಂದು ಪತ್ರದ ಕಾಪಿಯನ್ನ ಕಳಿಸಿದ್ರು. ಇದೆಲ್ಲ ಆದ್ಮೇಲೆ ಸಂಗೀತ ಅಕಾಡೆಮಿಗೆ ಒಂದು ಪತ್ರ ಹೋಗಬೇಕು, ಅದರ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡ್ರು. ಈಗನೇ ಒಂದು ದಿನ ನಾನು ಇಲ್ಲಿ ಗುರುಮಾಮ ಮತ್ತು ಅವರ ಮನೆಗೆ ತಟ್ಟಿದೆ. ಇವ್ರು ಏನ್ ಮಾಡಿದ್ರು, ಈ ಒಂದು ನಾಟಕದಲ್ಲಿ ಇಂಗ್ಲಿಶಿನ ಒಂದು ಸ್ಕ್ರಿಪ್ಟ್ ಅನ್ನ ಅವರು ತಯಾರು ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಈಗ ನಾಟಕವೆಲ್ಲವೂ ಕೂಡ ಯಾವ್ಯಾವ ಕಾಸ್ಟ್ಯೂಮ್ ಬೇಕು ಎಲ್ಲ ರಿಹರ್ಸಲ್ ನಡೀತಾ ಇದೆ, ಹಾಗೇನೆ ಏನೇನ್ ಬೇಕು ಅದಕ್ಕೆ ಹಿಂದೆ ಇರ್ತಕ್ಕಂತಹ ಥೀಮ್ ಇವೆಲ್ಲವೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ನಾಟಕ ಈಗ ಎಲ್ಲಿ ಪ್ರದರ್ಶನವನ್ನ ಕಾಣ್ತಾ ಇದೆ ಅಂತ ನಾವು ಗಮನಿಸಬೇಕಾಗುತ್ತೆ. ಅದು ದೆಹಲಿಯಲ್ಲಿ ಕಾಣ್ತಾ ಇರೋದ್ರಿಂದ ಅಲ್ಲಿ ಅನೇಕ ಗಣ್ಯರು ಬಂದಿರ್ತಾರೆ. ಅವರ ಮನಸ್ಸನ್ನ ಸೆಳೆಬೇಕು ಅಂತ ಹೇಳಿ ಇನ್ನೂ ಅದ್ಭುತವಾಗಿ ಆ ಸ್ಕ್ರಿಪ್ಟ್ ಮೇಲೆ ಹೆಚ್ಚು ಕಾರ್ಯವನ್ನ ಮಾಡ್ತಾ ಹೋಗ್ತಾರೆ. ಆ ನಾಟಕ ಲಕ್ಷಪತಿ ನಾಟಕ ದೆಹಲಿಯಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ಸನ್ನ ಪಡೆಯುತ್ತೆ ಅಂತಕ್ಕಂಥದ್ದನ್ನ ನಾನು ಮುಂದಿನ ಭಾಗದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ನಾವೆಲ್ಲರೂ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಚಾರದ ಬಗ್ಗೆ ಚರ್ಚೆಯನ್ನು ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗ್ಲಿ.